ಎಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನ ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮ್ಗೆಲ್ರಿಗೂ ಸ್ವಾಗತವನ್ನ ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀನಿ. ರಾಯರ ಆರಾಧನೆಯ ಒಳಗೆ ನಾವು ನೀವು ಎಲ್ಲ ಸೇರಿ ಒಂದು ಸಂಕಲ್ಪವನ್ನ ಮಾಡೋಣ. ಬಹುಶಃ ನಾನು ಈಗಾಗಲೇ ಮಾಡಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ರಾಯರ ಭಕ್ತರು ಮಾಡಿ ಇದನ್ನ. ಇದು ಒಳ್ಳೆಯ ಕೆಲಸ. ಯಾಕಂದ್ರೆ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತೀನಿ, ಏನಂದ್ರೆ ಕೆಲವೊಂದು ಗ್ರಂಥಗಳು ವರ್ಷದಲ್ಲಿ ಇಂತಿಷ್ಟು ಸಾವಿರ, ಅದು ಎಷ್ಟೋ ಸಾವಿರಗಳು ಖರೀದಿಯಾಗುತ್ತೆ. ಆದರೆ ನಮ್ಮ ಭಗವದ್ಗೀತೆ ಬುಕ್ ಮಾತ್ರ ಬೆರಳಣಿಕೆಯಷ್ಟು ಖರೀದಿಯಾಗುತ್ತೆ ಅಂತ. ಇದು ಬೇಜಾರಿನ ವಿಷಯ ಅಲ್ವಾ? ಹಾಗಾಗಿ ನಾನೇನ್ ಮಾಡ್ತೇನೆ, ನನ್ನ ಫ್ರೆಂಡ್ ಒಬ್ರಿಗೆ ಹೇಳ್ತೀನಿ, ಫ್ರೆಂಡ್ ಒಬ್ರು ಖರೀದಿ ಮಾಡ್ತಾರೆ, ಆಮೇಲೆ ನಾನು ಸಹಿತ ಅದನ್ನ ಖರೀದಿ ಮಾಡ್ತೀನಿ. ಹಾಗಾಗಿ ನಾನೊಂದು ರಾಯರ ಹತ್ರ ಒಂದು ಸಂಕಲ್ಪವನ್ನ ಮಾಡ್ಕೊಂಡಿದ್ದೀನಿ. ಏನು ಅಂದ್ರೆ, ನನ್ನ ತಿಂಗಳ ಸಂಬಳದಲ್ಲಿ ಒಂದು ಭಗವದ್ಗೀತೆ ಬುಕ್ಕನ್ನ ಒಬ್ರಿಗೆ ಕೊಡ್ತೀನಿ ಅಂತ ಕೊಡ್ತೀನಿ. ಪ್ರತಿ ಒಂದು ತಿಂಗಳು ಕೊಡ್ತೀನಿ ನಾನು. ಜೊತೆಗೆ ಏನು ಅಂದ್ರೆ, ತಾವುಗಳು ಸಹಿತ ರಾಯರ ಆರಾಧನೆಯ ಒಳಗೆ ಇದೊಂದು ಸಂಕಲ್ಪವನ್ನ ಮಾಡ್ಕೊಳ್ಳಿ. ಪ್ರತಿಯೊಬ್ಬರ ಮನೆಯಲ್ಲಿ ತಂದಿಟ್ಕೊಳ್ಳಿ. ಕೊಡೋಕೆ ಮತ್ತೊಬ್ರಿಗೆ ಸಾಧ್ಯ ಇದೆ, ನನ್ನ ಹತ್ರ ಆಗತ್ತೆ ಅನ್ನೋರು ಖಂಡಿತವಾಗಿಯೂ ಮತ್ತೊಬ್ರಿಗೆ ಕೊಡಿ. ಇದರಿಂದ ನಮ್ಮ ಒಂದು ಹೆಮ್ಮೆ, ಇದು ಭಗವದ್ಗೀತೆ ನಮ್ಮ ಹೆಮ್ಮೆ, ನಮ್ಮ ಶಕ್ತಿ. ಅದನ್ನ ನಾವು ನಮ್ಮ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದು ಅಲ್ಲದೆ ಇನ್ನೊಬ್ಬರಿಗೆ ನಾವು ಅದನ್ನ ಹಂಚುವಂತ ಒಂದು ಅವಕಾಶ ಅಂತ ತಿಳ್ಕೊಳ್ಳಿ. ಪ್ರತಿಯೊಬ್ರು ಇದನ್ನ ಮಾಡಿ. ಜೊತೆಗೆ ಹೇಗೆ ಪರಿಮಳ ಗ್ರಂಥವನ್ನ ಪ್ರತಿ ಒಬ್ಬರ ಮನೆಗೂ ನಾವು ಇವತ್ತು ಕೊಟ್ಟಿದ್ದೀವಿ, ನೀವುಗಳೆಲ್ಲ ಕೊಟ್ಟಿದ್ದೀರಿ. ರಾಯರ ಒಂದು ಕರುಣಾ ಕೃಪಾ ಕಟಾಕ್ಷದಿಂದ ನೀವೆಲ್ಲರೂ ಪ್ರತಿಯೊಬ್ಬರ ಮನೆಗೂ ಕೊಟ್ಟಿದ್ದೀರಿ. ಒಬ್ಬೊಬ್ಬರಂತೂ 10-15 ಪರಿಮಳ ಗ್ರಂಥವನ್ನ ಸಹಿತ ದಾನ ರೂಪವಾಗಿ ಕೊಟ್ಟಿದ್ದಿದೆ. ಒಂದೇ ಒಂದು ಪೈಸೆ ಕೊರಿಯರ್ ಚಾರ್ಜು ಸಹಿತ ತಗೊಳ್ಳದೆ ಕೊಟ್ಟಿದ್ದು ಸಹಿತ ಇದೆ. ಹಾಗೆ ಇವತ್ತು ಇದು ಒಳ್ಳೆ ಅವಕಾಶ, ರಾಯರ ಆರಾಧನೆಯ ಒಳಗೆ ಭಗವದ್ಗೀತೆಯನ್ನ ಯಾರಿಗಾದ್ರೂ ಕೊಡೋದು ಇಲ್ಲ, ನಮ್ಮ ಮನೆಯಲ್ಲಿ ನಾವು ಅದನ್ನ ತಂದಿಟ್ಟುಕೊಂಡು ರಾಯರ ಪರಿಮಳ ಗ್ರಂಥದ ಪಕ್ಕದಲ್ಲಿ ಅದನ್ನ ಇಟ್ಟು ಪೂಜೆಯನ್ನ ಮಾಡುವುದರಿಂದ ಬಹುಶಃ ನಮ್ಮ ಹೆಮ್ಮೆ, ಜೊತೆಗೆ ನಮ್ಮ ರಾಯರ ಪ್ರೀತಿ, ರಾಯರ ಕರುಣೆ ಸದಾ ನಮ್ಮ ಮೇಲೆ ಇರುತ್ತೆ. ಅದೇ ಒಂದು ಶಕ್ತಿ, ಭಗವದ್ಗೀತೆ ಒಂದು ಶಕ್ತಿ, ಭಗವದ್ಗೀತೆ ಒಂದು ಭಕ್ತಿ, ಭಗವದ್ಗೀತೆ ಒಂದು ಶ್ರದ್ಧೆ. ಹಾಗಾಗಿ ರಾಯರ ಭಕ್ತರಾದಂಥ ಪ್ರತಿಯೊಬ್ಬರು ಇದೊಂದು ಸಂಕಲ್ಪವನ್ನ ಮಾಡಿ, ರಾಯರ ಆರಾಧನೆಯ ಒಳಗೆ ಈ ಸಂಕಲ್ಪವನ್ನ ಮಾಡಿ ವಿತರಿಸುವಂತ ಕೆಲಸವನ್ನ ಮಾಡಿ. ಹಾಗಾಗಿ ರಾಯರು ನಾನು ಹೇಳ್ಕೊಂಡಿದ್ದನ್ನ ನಾನು ನಿಮ್ಮ ಎದುರುಗಡೆ ಹೇಳ್ಕೊಂಡಿದ್ದೀನಿ, ನಾನು ಮಾಡ್ತೀನಿ ಅಂತ. ಯಾರದ್ದಾದ್ರೂ ನನಗೆ ಮೊದಲ ಬಾರಿ ಯಾರ ವಿಳಾಸ ಬರುತ್ತೆ ಆ ವಿಳಾಸಕ್ಕೆ ನಾನು ಕಳಿಸುವಂತ ವ್ಯವಸ್ಥೆಯನ್ನ ಖಂಡಿತವಾಗಿಯೂ ಮಾಡ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ತಾವುಗಳು ಸೇರ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.